ನಮಸ್ಕಾರ. ಮಾಧ್ಯಮ ಮಿತ್ರರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಹಾಗೂ ವೇದಿಕೆಯ ಮೇಲೆ ಆಗಮಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆಲ್ಲ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ.
ಸರ್ ಕ್ಯಾಮ್ರಾ
ಈ ಚಿತ್ರ ಮಾಡಲು ಕಾರಣ ಏನಂತಂದ್ರೆ, ನಮ್ಮ ಕುಮಾರ್ ಅವರು ಒಂದು ಪ್ರೇರಣೆ ಅಂತ ಹೇಳ್ಬೇಕು.
ಅಣ್ಣ ಸ್ವಲ್ಪ ಆಡಿಯೋ ಯಾರು
ಹೌದು, ಒಂದು ಒಳ್ಳೆ ಚಿತ್ರ ಮಾಡೋಣ ಅಂತ ನಮ್ಮ ಕುಮಾರ್ ಹೇಳ್ತಾ ಇದ್ರು. ಅವರು ನಾನು 35 ವರ್ಷದಿಂದ ಸ್ನೇಹಿತರು ಬೇರೆ. ಅವಾಗ DVG ಅವ್ರದ್ದು ಯಾವಾಗ ಈಗ ಓದಿದ್ದು ನಮ್ಮ ಸ್ಕೂಲ್ ಶಾಲೆಯಲ್ಲಿ ಹೇಳ್ತಾ ಇದ್ರು, ಅದನ್ನ ಚಿತ್ರ ಮಾಡ್ಬೋದಲ್ವಾ ಕುಮಾರ್ ಅಂತಂದಾಗ ಅವರು ಆ ಕತೆ
ಸರ್ ಕ್ಯಾಮ್ರಾ ಕಡೆ ಲುಕ್ ಇರಲಿ ಸರ್ ನಿಮ್ದು. ಹಾ.
ಆ ಥರ ಹೇಳಿದಾಗ ಅವರು ಅದಕ್ಕೆ ಉತ್ತೇಜನ ಕೊಟ್ಟರು. ಈ ಚಿತ್ರ ಮಾಡೋಣ ಅಂತೇಳಿ ಒಂದು ಆಸೆ, ಅವರು ಆಸೆ ಪಟ್ಟರು. ಹಾಗೆ ಈ ಚಿತ್ರಕಥೆ ಸಂಭಾಷಣೆ ಎಲ್ಲ ಒಂದ್ ಕಡೆಯಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ Gokhale Film Institute of Public Affairs ಅವ್ರ ಹತ್ರ ಹೋಗಿ ರೈಟ್ಸ್ ಕೇಳಿದಾಗ, ನೀವು ಚಿತ್ರ ಮಾಡ್ತಾ ಇದ್ದೀರಾ ತುಂಬಾ ಸಂತೋಷ ಅಂತೇಳಿ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿದಿರ ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಅದರಂತೆ ಚಿತ್ರ ಮೂಡಿ ಬಂದಿದೆ. ಅವ್ರು ಇವತ್ತು ಬರಬೇಕಾಗಿತ್ತು, ಅವ್ರು ಯಾವ ಫಂಕ್ಷನ್ಗಳಿಗೂ ಬರೋದಿಲ್ಲ ಅಂತ ಹೇಳಿದ್ರು. ನಿಮ್ಮ ಚಿತ್ರ ನಾವು ಅನುಮತಿ ಕೊಟ್ಟಿದ್ದೀವಿ, ನೀವು ಮಾಡಿ ಅಷ್ಟೇ ಹೇಳಿದ್ದವರು. ನಮ್ದೆಲ್ಲ ಸಹಕಾರ ಇದೇ ಇರುತ್ತೆ ಅಂತ ಹೇಳಿದ್ರು. ಅವ್ರಿಗೂ ನನ್ನ ನಮಸ್ತೆಗಳನ್ನು ನಮನಗಳನ್ನು ಸಲ್ಲಿಸುತ್ತಾ, ಆಮೇಲೆ ಈ ಚಿತ್ರದಲ್ಲಿ ವೇದಿಕೆ ಬಂದಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆಲ್ಲ ನಾನು ನಮಸ್ಕಾರಗಳು, ನಮ್ಮ ಸ್ವಾಮೀಜಿಗಳಿಗೆ ನಮಸ್ಕಾರಗಳು ತಿಳಿಸ್ತಾ, ಸ್ವಾಮೀಜಿಗೊಬ್ಬರಿಗೆ ಅನ್ಕೋಬೇಡಿ, ಎಲ್ರಿಗೂ ನಾನು ನಮಸ್ಕಾರ ಹೇಳಿದೆ. ಹಾಗೆ ಹೇಳ್ತಾ, ಈ ಚಿತ್ರದಲ್ಲಿ ಏನಂತಂದ್ರೆ ಸೋದರ ಮಾವ ಮತ್ತು ಸೋದರಳಿಯ ತಿಮ್ಮಣ್ಣ ಮೇಷ್ಟ್ರು ಅಂತೇಳಿ ರಾಮಕೃಷ್ಣ ಅವರು, ಅವ್ರ ತಂಗಿ ಮಗ, ತಂಗಿ ಬಂದು ಅಲಮೇಲು, ಅಲಮೇಲು ಮಗನೇ ಸೋಮಿ. ಅವರೇ ಬಾಲ DVG ಆಗಿ ಸೋಮಿ ಸೋಮಿ ಅಂತ ಮುದ್ದಿನಿಂದ ಕರೀತಾ ಇರ್ತಾರೆ. ಸೋಮಣ್ಣ ತಿಮ್ಮಣ್ಣ ಮೇಷ್ಟ್ರಿಗೆ ಏನಂತಂದ್ರೆ ಆ ಹುಡುಗನ್ನ ಮೇಲಕ್ಕೆ ತರ್ಬೇಕು ಅಷ್ಟೇನೆ ಅವ್ರ ಉದ್ದೇಶ, ಧ್ಯೇಯ, ಗುರಿ ಅಂತೇಳಿ ಒಂದ್ ಕಡೆ ಹೇಳಿ ಅದನ್ನು ಹೇಳ್ಸಿದ್ವಿ. ಹಾಗೆ ಅವ್ರು ಮುಗಿಸಿ ತೀರ್ಥಯಾತ್ರೆ ಹೊರಟೋಗ್ತಾರೆ. ಹೋಗೋವಾಗ ಕೊನೆಗೆ ಆ ಕಗ್ಗದ ಕಡತ, ಮೂಡಲೂರಿನಲ್ಲಿದ್ದಾಗ ನಾನು ಏನೋ ಒಂದು ಕಡತ ಬರಿತಾ ಇದ್ದೆ, ಅದನ್ನು ಸೋಮಿ ತಗೊಳ್ಳಿ ಅಂತ ಹೇಳಿ ಅವರ ತಂಗಿ ಮತ್ತೆ ಭಾವ ಅವ್ರಿಗೆಲ್ಲರೂ ಒಂದು ಹಿತವಚನ ಹೇಳ್ತಾರೆ. ನನ್ನ ನೋಡ್ಬೇಕು ಅಂತ ನಿಮ್ಗೆ ಅನಿಸಿದಾಗ ಸೋಮೇಶ್ವರನ್ ಗುಡಿಲಿ ಹೋಗಿ ಒಂದು ದೀಪ ಬೆಳಗಿಸಿ, ಆ ದೇವರು ನಿಮ್ಮನ್ನು ಕಾಯ್ತಾನೆ, ನನ್ನ ಹುಡ್ಕೋ ಪ್ರಯತ್ನ ಪಡಬೇಡಿ, ಈಗ ನಾನಾಗಲೇ ತಿರುಪತಿಯಿಂದ ಕಾಶಿ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಈ ಹುಡುಗ ಮಾವ ಹೇಳಿದಂಗೆ ಹೋಗಿ ಆ ಕಪಾಟಲ್ಲಿರೋದು ಕಡತ ತೆಗೆದು ನೋಡಿದಾಗ ಅದರಲ್ಲಿ ಅವ್ರ ಜೀವನದ ಮತಿತ ಕಡಿತ ಅದನ್ನೆಲ್ಲ ಬರೆದಿಟ್ಟಿರ್ತಾರೆ. ಅದನ್ನು ಓದಿ ಇನ್ಸ್ಪೈರ್ ಆಗಿ ಪ್ರಭಾವ ಬೀರುತ್ತೆ ಹುಡುಗನ ಮೇಲೆ. ಆಮೇಲೆ ಅವ್ರು ಬೆಳೀತಾ ಬೆಳೀತಾ ಕಗ್ಗನ ಬರೀತಾರೆ. ಅದು ಅವ್ರು ಬರ್ದು ಬರ್ದು ಹಾಕ್ತಾ ಇದ್ರಂತೆ. ಅದರಲ್ಲಿ 945 ಕಗ್ಗ ಮಾತ್ರ ನಮ್ಗೆ ಸಿಕ್ಕಿರೋದು, ಇನ್ನೆಲ್ಲ ದೇವ್ರಿಗೆ ಗೊತ್ತು.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಈ ಚಿತ್ರ ಮಾಡಬೇಕು ಅಂದ್ರೆ ನಮ್ಮ ಟೀಮು ತಂಡ ಅಂತ ಹೇಳ್ಬೇಕು. ಯಾಕಂತಂದ್ರೆ ನಮ್ಮ ತಂತ್ರಜ್ಞರಾಗ್ಲಿ ಆಮೇಲೆ ನಮ್ಮ ಕಲಾವಿದರಾಗ್ಲಿ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಹಗಲು ರಾತ್ರಿ ಶೂಟಿಂಗ್ ಮಾಡಿ ಮುಗಿಸಿದ್ದೀವಿ. ಯಾಕೆ ಸಂಪೂರ್ಣ ಚಿತ್ರ ಮಧುಗಿರಿಲಾಗೆ, ಮಧುಗಿರಿನಲ್ಲಿ ಎಲ್ಲ ಲೊಕೇಶನ್ ಕೋಲಾರ್ಗೆ ಹೋಗಿ ಮ್ಯಾಚ್ ಮಾಡಕ್ ನೋಡಿದ್ವಿ. ಆಮೇಲೆ ಅಲ್ಲಿ ಮುಳಬಾಗ್ಲಲ್ಲಿ ಕೆಲವಿದೆ ಕೆಲವಿಲ್ಲ. ಹಾಗಾಗಿ ಕೊನೆಗೆ ಮಧುಗಿರಿಲಿ ಮಾಡಬೇಕು ಅಂತ ಹೇಳಿದಾಗ ಅಲ್ಲಿ ನಮ್ಮ ಮಧುಗಿರಿ ಟೈಮ್ಸ್ ಉಮೇಶ್ ಅಂತೇಳಿ ಅಲ್ಲಿ ಒಂಥರ ಅವರು ಎಲ್ಲ ಕಡೆನೂ ಪ್ರಭಾವ ಬೀರ್ತಾರೆ. ಅವ್ರು ಬಂದು ಅವರು ನನಗೆ ಸಂಪೂರ್ಣ ಸಹಕಾರ ಕೊಟ್ಟರು. ಅದೇ ರೀತಿ ಇಡೀ ಚಿತ್ರತಂಡಕ್ಕೆ ನಾನು ನಮಸ್ಕಾರ ಮಾಡ್ತಾ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಇನ್ನೊಂದ್ಸಲ ನಾನು ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಏನೋ ಪ್ರಶ್ನೆ ಕೇಳಕ್ಕಿದೆಯಾ? ಹಾಂ, ಓಕೆ, ಧನ್ಯವಾದಗಳು. ಶುಭವಾಗಲಿ ನಿಮಗೆ ಮತ್ತು ನಿಮ್ಮ ತಂಡಕ್ಕೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಲಿ. ಯಾವಾಗ ರಿಲೀಸ್ ಆಗ್ತದೆ?
ಈ ಚಿತ್ರ ಮೇ 2nd ವೀಕಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಇದಕ್ಕೆ ನಮ್ಮ ಆಟೋ ರಾಜು ಡಿಸ್ಟ್ರಿಬ್ಯೂಟ್ರು ಎಲ್ಲ ಹೊರಟ್ಬಿಟ್ಟಿದ್ದಾರೆ ಸಿನಿಮಾ ನೋಡ್ಕೊಂಡು, ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ.
ಎಷ್ಟೊತ್ತಾಯ್ತು ಕೆಳಗೆ ಬಂದು?
ಎಂಟೈರ್ ಕರ್ನಾಟಕ ರಿಲೀಸ್ ಮಾಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡಿದ್ದಾರೆ. ನಮ್ಮ ಕುಮಾರ್ ಎಲ್ಲ ಕುತ್ಕೊಂಡು ಇನ್ನು 2-3 ದಿವಸದಲ್ಲಿ ರೂಪುರೇಷೆ ಸಿದ್ಧಪಡಿಸಿ ಚಿತ್ರ ಬಿಡುಗಡೆ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಶುಭವಾಗಲಿ, ಧನ್ಯವಾದಗಳು. ಈಗ ಕುಮಾರಣ್ಣ,
ಎಲ್ರಿಗೂ ನಮಸ್ಕಾರ. ನಂದು ಇದು ಎರಡನೇ ಸಿನಿಮಾ, ಅವಳೇ ನನ್ನ ಗೆಳತಿ. ಆ ಸಿನಿಮಾ ಮಾಡಿದೆ, ಅದರಲ್ಲಿ ಹೆಸರೂ ಬರಲಿಲ್ಲ, ದುಡ್ಡೂ ಬರಲಿಲ್ಲ. ಆದರೆ Mankuthimmana Kagga ಈ ಸಿನಿಮಾ ಶುರು ಮಾಡಿದಾಗಲೇ ಅದರ ಒಂದು ಹೆಸರು ಹಣನೂ ಬರ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆಂದರೆ ಅಷ್ಟು ಚೆಂದ ನನಗೆ ಇಷ್ಟ ಆಗ್ತಿದೆ. ಒಬ್ಬ ನಿರ್ಮಾಪಕನಾಗಿ ಆ ಒಂದು Mankuthimmana Kagga, ಆ ಒಂದು ಕತೆ, ಆ ಕಗ್ಗದ ಹಾಡುಗಳು ಅದೆಲ್ಲ ಚೆನ್ನಾಗಿ ಚಿತ್ರದಲ್ಲಿ ಮೂಡಿ ಬಂದಿದೆ. ಆದ್ದರಿಂದ ಈ ಚಿತ್ರನ ಪ್ರತಿಯೊಬ್ಬರು ನೋಡಲಿ. ಕನ್ನಡ ಚಿತ್ರರಂಗದಲ್ಲಿ ನಮಗೆ ಸಹಾಯಕರಾಗಿರೋಂಥ ಪ್ರತಿಯೊಬ್ಬರು ಕೂಡ, ನಮ್ಮ ಚೇಂಬರ್ಸ್ನವರಾಗಿರ್ಬೋದು, ನಮ್ಮ ಸಾರಾ ಗೋವಿಂದ್ ಸರ್ ಆಗಿರ್ಬೋದು, ಪ್ರವೀಣ್ ಅವರಾಗಿರ್ಬೋದು, ಶಿಲ್ಪಾ ಶ್ರೀನಿವಾಸ್ ಸರ್ ಆಗಿರ್ಬೋದು, ಹರೀಶ್ ಅವರಾಗಿರ್ಬೋದು, ನಮ್ಮ ತಿಪಟೂರು ತುರುವೇಕೆರೆ MLA, ಮಾಜಿ MLA ಅವರು ಕೂಡ ನಮಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ನಮಗೆ ಈ ಚಿತ್ರ ಗೆಲ್ಲಿ ಅಂತ ಅವರ ಒಂದು ಸಹಕಾರ ನಮಗೆ ತುಂಬ ಇದೆ. ಅದೇ ರೀತಿ ಪ್ರತಿಯೊಬ್ಬರೂ ಕೂಡ ಈ ಕನ್ನಡ Mankuthimmana Kagga ಚಿತ್ರವನ್ನು ನೋಡಿ ಆಶೀರ್ವದಿಸಿ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರವನ್ನು ಗೆಲ್ಲಿಸಲಿ ಅಂತ ನಾನು ಕೇಳ್ಕೊತೀನಿ. Thank you Karnataka.
thank you.
ವೇದಿಕೆ ಮೇಲಿರುವ ಪರಮ ಪೂಜ್ಯರಿಗೆ ನಮಸ್ಕರಿಸ್ತಾ, ಮಾಧ್ಯಮ ಹಾಗೂ ವೃತ್ತಿಯ ಬಂಧು ಭಗಿನಿಯರಿಗೆ, ಹಿರಿಯರಿಗೆ ನನ್ನ ಆತ್ಮೀಯ ಸ್ವಾಗತ ಹಾಗೂ ನಮಸ್ಕಾರ.
ನನ್ನ ವೃತ್ತಿ ಬದುಕಲ್ಲಿ ಈ ಚಿತ್ರನೂ ಒಂದು, ಆದರೆ ಅತ್ಯಂತ ಅಮೂಲ್ಯ ಚಿತ್ರ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗೆ ಈ ಪಾತ್ರ ಯಾಕೆ ಬಂತು ಅಂತ ನನಗೆ ಗೊತ್ತಿಲ್ಲ, ಅದು ರವಿಯವರೇ ಹೇಳಬೇಕು. ಈ ರವಿ ಅನ್ನುವ ಒಂದು ಅದ್ಭುತ ಸಾಹಸಿ ಅಂತ ಹೇಳ್ತೀನಿ. ಅವರು ಮುಟ್ಟದ ಇದಿಲ್ಲ, ಏಕ ಶಂಕರಾಚಾರ್ಯನೇ ಮುಟ್ತಾರೆ ಅವರು, ಹೋಗಿ ಹೋಗಿ ಗುಂಡಪ್ಪನವ್ರು ಮುಟ್ತಾರೆ. ನಾನು ಬೈದೆ ಅವರಿಗೆ, ಯಾಕ್ರಿ ಸ್ವಾಮಿ ಅದು ಆಗದ ಕಥೆ ನನ್ನ ಹತ್ರ, ನನ್ನನ್ನು ಬಿಟ್ಬಿಡಿಯಪ್ಪ, ನಾನು ಮಾಡೋದಿಲ್ಲ ಅಂತ ಹೇಳಿದ್ದೀನಿ ನಾನು. ಈ ಚಿತ್ರ ಬಿಟ್ಬಿಡಿ, ನನ್ನ ಹತ್ರ ಆಗಲ್ಲ. ಯಾಕಂದ್ರೆ ಗುಂಡಪ್ಪನವರ ನಾವು ಅವರು ಓದಬೇಕು, ತಿಳ್ಕೋಬೇಕು, ಕನ್ನಡದ ಭಗವದ್ಗೀತೆ ಬಗ್ಗೆ ಒಂದು ಸ್ವಲ್ಪನಾದ್ರೂ ನಾವು ತಿಳ್ಕೊಂಡಿರ್ಬೇಕು. ಅದರ ಹೊರತಾಗಿ ನಾವು ಹಾಗೆಲ್ಲ ಮುಟ್ಲಿಕ್ಕೆ ಆಗೋಲ್ಲ ಅಂತ ಹೇಳಿದ್ದೀನಿ. ನನಗೂ ಅವ್ರಿಗೆ ತುಂಬ ವಾದ ಆಗಿದ್ದಾರೆ. ನಾನು ಆಮೇಲೆ ಅವ್ರನ್ನ ಪ್ರತಿ ಹಂತದಲ್ಲೂ ಬೀಳಿಸ್ಬಿಟ್ಟಿದ್ದೀನಿ, ಯಾಕೆ ಹೇಗೆ ಏನು ಅಂತ. ಅದರಲ್ಲಿ ಒಂದು ನನಗೆ ಎಸ್ಕೇಪಿಸಮ್ ಏನಂತಂದರೆ, ನಾನು ಗುಂಡಪ್ಪನವರ ಚಿಕ್ಕಪ್ಪ, ಆದ್ರಿಂದ ನನಗೆ ಅಷ್ಟೆಲ್ಲ ಜವಾಬ್ದಾರಿ ಇಲ್ಲ ಅಂತ ಕಾಣ್ತದೆ, ಸೋದರ ಮಾವ. ಹೀಗಾಗಿ ನಾನು ತಪ್ಪಿಸ್ಕೊಂಡಿದ್ದೀನಿ. ಅಂದರೆ ಹೆಜ್ಜೆ ಹೆಜ್ಜೆಗೂ ನಾನು ಪ್ರಶ್ನೆ ಕೇಳಿದ್ದೀನಿ ಅವರಿಗೆ. ಯಾಕಂದ್ರೆ ನಾನು ಎಲ್ಲೂ ಕಗ್ಗವನ್ನು ಬಾಯ್ಬಿಟ್ಟು ಹೇಳೋದಿಲ್ಲ, ನನ್ನ ಮಾತೇ ಕಗ್ಗ ಅಂತ ಅವ್ರು ಹೇಳ್ತಾರೆ ಆ ಚಿತ್ರದಲ್ಲಿ, ಆ ಥರ ಬರೀತಾರೆ ಅವರು. ಅಂತಹ ಸಾಹಸಿ ರವಿಗೆ ಒಳ್ಳೇದಾಗಲಿ, ಮತ್ತು ಇದಕ್ಕೆ ಹಣ ಹಾಕಿರೋಂಥ ಕುಮಾರ್ಗೂ ಒಳ್ಳೇದಾಗಲಿ, ನಿಮ್ಮ ಎರಡನೇ ಚಿತ್ರ ಯಶಸ್ವಿ ಆಗಲಿ, ನನಗೆ ಮರ್ಯಾದೆ ಉಳಿಯುತ್ತೆ ಅಂತ ನಾನು ಹೇಳ್ಕೊತೀನಿ. ಆಗಲಿ, ಚಿತ್ರ ಯಶಸ್ವಿ ಆಗೋಕ್ಕಿಂತ ಮುಖ್ಯವಾಗಿ ಕನ್ನಡವನ್ನು ಗಟ್ಟಿಗೊಳಿಸಲಿಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಇಂಥದ್ದು ಒಂದು ನಡೆದಿದೆಯೇ ಅನ್ನೋದೊಂದು ಹಾಕಬೇಕು. ಅದು ಆಗ್ತಾ ಇದೆಯಲ್ಲ, ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಅಡ್ಡಿಲ್ಲ. ಯಾಕಂದ್ರೆ ಮಹನೀಯರುಗಳು ತುಂಬ ಜನ ಇದರಲ್ಲಿ ಇದ್ದಾರೆ. ನಾನೇನು ಹೆಚ್ಚಿಗೆ ಹೇಳೋದಿಲ್ಲ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.
ಧನ್ಯವಾದಗಳು ಸರ್. ಹಾಗೆ ಭವ್ಯಶ್ರೀ ರೈ ಅವರು DVG ಅವರ ತಾಯಿಯ ಪಾತ್ರ, ಅಲುಮೇಲು ಪಾತ್ರ ನಿಭಾಯಿಸಿದ್ದಾರೆ. ನಿಮ್ಮ ಅನುಭವ.
ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ವಂದಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ವಂದಿಸ್ತಾ, ನಮ್ಮ ಸಿನಿಮಾ ತಂಡದ ಎಲ್ಲರಿಗೂ, ಅವರ ಕುಟುಂಬಸ್ಥರಿಗೂ, ನಮ್ಮ ಮಾಧ್ಯಮ ಮಿತ್ರದವರಿಗೂ ಈ ಪುಟ್ಟ ನಟಿ ಭವ್ಯಶ್ರೀ ರೈಯ ಸವಿನಯ ವಂದನೆಗಳು. ಈ ಚಿತ್ರದ ಬಗ್ಗೆ ಹೇಳಬೇಕಾದ್ರೆ ಮೊದಲಿಗೆ ನಿರ್ಮಾಪಕರಿಂದ ಶುರು ಮಾಡ್ತೀನಿ. ನನ್ನ ಅವರ ಒಡನಾಟ ನನ್ನ ಶಾಲೆಯ ದಿನಗಳಿಂದ ಶುರುವಾಯಿತು. ಒಂದು ರೀತಿಲಿ ನಂಗೆ ಫಸ್ಟ್ ಮೇಕಪ್, ನಾನು ಡಾನ್ಸ್ ಮಾಡ್ತಿದ್ದೀನಿ, ಡಾನ್ಸರ್ ನಾನು. ಸೊ ಫಸ್ಟ್ ಮೇಕಪ್ ಮಾಡಿದವರು ಅವರು ನನಗೆ ದೂರದರ್ಶನದಲ್ಲಿ. ರವಿಜಿ ಅವರು ನಮ್ಮ ನಿರ್ದೇಶಕರು, ಅವರು ನನ್ನ ಮೊದಲನೇ ಚಿತ್ರದಲ್ಲಿ ಕೆಲಸ ಮಾಡಿದವರು. ಹಾಗಾಗಿ ಈ ಚಿತ್ರ ನನಗೆ ತುಂಬ ಅಚ್ಚುಮೆಚ್ಚು ಅಂತ ಹೇಳ್ಬೋದು. ನನ್ನ ಪಾತ್ರದ ಬಗ್ಗೆ ಹೇಳ್ತಾ, ಅವರು ಈ ಪಾತ್ರ ನೀವು ಮಾಡಬೇಕು ಅಂತ ಹೇಳಿದಾಗ ನಾನು ಅದಕ್ಕೆ ನ್ಯಾಯ ಒದಗಿಸ್ತೀನ ಅನ್ನೋ ಪ್ರಶ್ನೆ ನನ್ನಲ್ಲಿತ್ತು. ಆದರೆ ಬನ್ನಿ ಮಾಡೋಣ ಅಂತ ಆ ಸೆಟ್ ಹೇಗಿತ್ತು ಅಂದರೆ ತುಂಬ ಆತ್ಮೀಯವಾಗಿತ್ತು. ನಾವು ಚಿತ್ರೀಕರಣ ಮಾಡಿದ್ರೆ ನಮ್ಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ನಗ್ನಗ್ತಾ ನಮ್ಮ ಡೈರೆಕ್ಟರ್ ಅಂತೂ ಕೋಪ ಮಾಡ್ಕೊಳ್ಳೋದೇ ಇಲ್ಲ. ಸೊ ನಗ್ನಗ್ತಾ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಮಕ್ಕಳಿದ್ರು. ನನ್ನ ಮಗನೂ ಬಂದು ಒಂದು ಸಣ್ಣ ಪಾತ್ರ ಮಾಡ್ದ. ಸೊ ಎಲ್ಲರೂ ಒಂದು ಕುಟುಂಬದ ಥರ ಈ ಚಿತ್ರನ ಮಾಡಿದ್ದೀವಿ. ಕನ್ನಡ ಭಾಷೆಯನ್ನ ಶ್ರೀಮಂತಗೊಳಿಸೋದಕ್ಕೆ, ಇಲ್ಲಿರುವ ಕವಿಗಳನ್ನ ಜನರಿಗೆ ಪರಿಚಯಿಸೋದಕ್ಕೆ, ಅಂದರೆ DVG ಅವರು ನಂತರ ಬರೆದಿರುವಂಥ ಕವನಗಳು ನಮ್ಗೆ ಗೊತ್ತು, ಬಟ್ ಬಾಲ್ಯದ ದಿನಗಳು ನಮ್ಗೆ ತುಂಬ ಪರಿಚಯ ಇಲ್ಲ. ಅದನ್ನ ನಮಗೆ ಪರಿಚಯಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಚಿತ್ರ ಯಶಸ್ವಿಯಾಗಲಿ, ಜನರಿಗೆ ಮುಟ್ಲಿ ಅಂತ ಹಾರೈಸ್ತೇನೆ.
Thank you ma'am.
ನಮಃ. ವೇದಿಕೆ ಮೇಲೆ ಉಪಸ್ಥಿತರಿದ್ದ ಪರಮಪೂಜ್ಯ ಗುರುಗಳಿಗೆ ನನ್ನ ಪಾದಾಭಿವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ನನಗೆ ಶ್ರೀಯುತ ರವಿಯವರು ಅಣ್ಣ ಇದ್ದ ಹಾಗೆ ನಮ್ಮನ್ನು ಪ್ರಪ್ರಥಮ ಬಾರಿಗೆ ಆಚಾರ್ಯ ಶ್ರೀ ಶಂಕರ ಒಂದು ಚಲನಚಿತ್ರದಲ್ಲಿ ಸಂಸ್ಕೃತ, ಕನ್ನಡ ಹಾಗೂ ತೆಲುಗು ಭಾಷೆಯ ಈ ಮೂರೂ ಭಾಷೆಗಳಲ್ಲಿ ಆ ಚಲನಚಿತ್ರ ಇನ್ನೇನು ತೆರೆ ಕಾಣಲಿದೆ. ಅದಕ್ಕೆ ಆಚಾರ್ಯ ಶ್ರೀ ಶಂಕರರ ಪ್ರಧಾನ ಪಾತ್ರಕ್ಕೆ ಧ್ವನಿಯನ್ನು ನೀಡಬೇಕು ಅಂತ ನನ್ನನ್ನು ಕರೆದರು. ಆ ಚಿತ್ರದ ಯಾವುದೋ ಒಂದು ಬಹುಶಃ ನನ್ನ ಧ್ವನಿಯೋ ಅಥವಾ ಯಾವುದೋ ಅವ್ರಿಗೆ ಇಷ್ಟ ಆಗಿರ್ಬೋದು, ನನ್ನನ್ನು ಈ Mankuthimmana Kagga ನ ಬಾಲ್ಯದ ಅವರ ತಂದೆಯ ಪಾತ್ರವನ್ನು ಮಾಡಬೇಕು ಅಂತ ಶ್ರೀಯುತ ಕುಮಾರಣ್ಣವರು ಅವರ ಆಫೀಸಿಗೆ ಕರೆಸಿದಾಗ ನನಗೆ ಇದರ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಕೂಡ ಇರಲಿಲ್ಲ. ಆಮೇಲೆ ಕೇಳಿದಾಗ ಶ್ರೀಯುತ ರಾಮಕೃಷ್ಣ ಸರ್ ಅವರು ನಮ್ಮ ಪಕ್ಕದ ಊರಿನವರು, ಅವರು ಈ ಪಾತ್ರದಲ್ಲಿ ಮುಖ್ಯವಾಗಿ ಮಾಡ್ತಾ ಇದ್ದಾರೆ ಅಂದಾಗ ಅವ್ರನ್ನ ಜೊತೆಗೆ ನಾವು ಚಿಕ್ಕವರಿರುವಾಗ ಅವ್ರನ್ನ ನಮ್ಮ ದೊಡ್ಡ ಅಭಿಮಾನಿಯವರು, ಅವರನ್ನು ನಾನು ಅಭಿಮಾನಿಯನ್ನಾಗಿ ನೋಡಿ ಬೆಳೆದವನು. ಅಂಥವ್ರ ಜೊತೆಗೆ ಏನೋ ಒಂದು ಕ್ಷಣ ಸಮಯವನ್ನು ಕಳಿಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಸರಿ ಅಂತ ಹೇಳಿ ಒಪ್ಕೊಂಡೆ. ಅತ್ಯಂತ ಅತ್ಯಂತ ಒಂದು ಸುಮಧುರ ಅನುಭವ ನನಗೆ. ನಿಜವಾಗ್ಲೂ ಅದು ಹೃದಯಾಘಾತ ಆಗಲಿಲ್ಲ. ಆ ಥರದ ಒಂದು ಸನ್ನಿವೇಶ ಆಗಿದ್ದು ಯಾವಾಗ ಅಂತಂದರೆ, ರವಿಯವರು ನನಗೆ ನಿಮ್ಮ ಪತ್ನಿಯ ಪಾತ್ರ ಮಾಡ್ತಾ ಇರೋರು ಯಾರು ಗೊತ್ತಾ ಅಂತ ಕೇಳಿದ್ರು. ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಆಗ ಭವ್ಯಶ್ರೀ ಅವರವರು ಕಾರಿಂದ ಇಳಿದಾಗ ನನಗೊಂದ್ಸರಿ ಸಡನ್ ಆಗಿ ಆಶ್ಚರ್ಯ ಆಯಿತು. ಯಾಕಂದರೆ ಅವರು ನಾನು ದೊಡ್ಡ ಅಭಿಮಾನಿ, ಅವರ ಅನೇಕ ಚಲನಚಿತ್ರಗಳನ್ನು ನಾನು ನೋಡಿದ್ದೀನಿ. ಬಟ್ ಇಂತಹ ಮಹಾನ್ ನಟರ ಜೊತೆಗೆ ನಟಿಸಲಿಕ್ಕೆ ಒಂದು ಚಿಕ್ಕ ಪಾತ್ರ ನನಗೆ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ, ನಮ್ಮ ಗುರು ಹಿರಿಯರ ಆಶೀರ್ವಾದ. ಇಂತಹ ಒಂದು ಸುಂದರ ಚಿತ್ರ. ಈಗಾಗಲೇ ಮಾನ್ಯರು ಹೇಳಿದ ಹಾಗೆ ಕನ್ನಡ ಭಾಷೆ ಹಾಗೂ ನಮ್ಮ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು. ಮುಂದಿನ ಪೀಳಿಗೆಗೆ ನಮ್ಮ ಭಾಷೆ ಹಾಗೂ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ಅರಿವು ಮೂಡಬೇಕು. ಅದು ಇಂತಹ ಚಲನಚಿತ್ರಗಳನ್ನು ಮತ್ತೆ ಮತ್ತೆ ಪ್ರೋತ್ಸಾಹಿಸಿ ಅದನ್ನು ಬೆಳೆಸಿದರೆ ಮಾತ್ರ ಸಾಧ್ಯ ಎಂಬುದು ನನ್ನ ಒಂದು ಅನಿಸಿಕೆ. ಈ ಒಂದು ನನಗೆ ಈ ಚಿಕ್ಕ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಮ್ಮ ರವಿ ಸರ್ ಅವರಿಗೂ ಹಾಗೂ ಕುಮಾರಣ್ಣನಿಗೂ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ನನ್ನ ನಮನಗಳು. ಧನ್ಯವಾದ.
ಹೃತ್ಪೂರ್ವಕ ವಂದನೆಗಳು ರವಿನಾರಾಯಣ್ ಸರ್.
ಮೊದಲನೇದಾಗಿ ಗುರುಗಳಿಗೆ ನಮಸ್ಕಾರ ಮಾಡ್ತೀನಿ. ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಈ ಚಿತ್ರ Mankuthimmana Kagga, ನಾನು ಈ ಚಿತ್ರಕ್ಕೆ ಒಂದು ಸಂಗೀತ ನಿರ್ದೇಶನ ಮಾಡ್ತಿರೋದು ನನಗೆ ಒಂದು ಒಳ್ಳೆ ಮೈಲೇಜ್ ಅಂತ ಅನ್ಕೋತೀನಿ. ಒಳ್ಳೆ ಸಬ್ಜೆಕ್ಟು, ಇಂಥ ಒಂದು ಸಬ್ಜೆಕ್ಟ್ನ ನಾವು ಮಾಡಬೇಕಂದ್ರೆ ಎಲ್ಲೋ ಒಂದು ಕಡೆ ಒಂದು ಪುಣ್ಯ ಮಾಡಿರಬೇಕು. ಅದು ಯಾವ ಕಡೆಯಿಂದ ಬರುತ್ತೋ ಅದು ಗೊತ್ತಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು. ರವಿ ಸರ್ ಅವರು ನನಗೆ ಹಳೆ ಪರಿಚಯ, ಅವ್ರ ಜೊತೆ ಒಂದು 3 ಸಿನಿಮಾ ಮಾಡಿದ್ದೀನಿ. ಅದ್ರ ಮೂಲಕ ಕುಮಾರ್ ಸರ್ ಪರಿಚಯ ಆಯಿತು. ಸೊ ಈ ಸಿನಿಮಾ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಟ್ಟು 3 ಸಾಂಗನ್ನು ನನ್ನ ಹತ್ರನೇ ಹಾಡಿಸಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ಮ್ಯೂಸಿಕ್ಕು ಟ್ರ್ಯಾಕ್ ರೆಡಿ ಮಾಡ್ತಾ ಸುಮ್ಮನೆ ಜಸ್ಟ್ ಟ್ರ್ಯಾಕ್ ವೈಸ್ ಹಾಡಿದ್ದೆ. ಶ್ರೀರಾಮ ನಿನ್ನ ಮೈಯಂತ ರುಚಿರ ಮತ್ತು ಪಲುಕೆ ಬಂಗಾರ ಮಾಯನೆ ಈ ಸಾಂಗನ್ನ, ಹಾಗೂ ಇದು I think 17th ಸೆಂಚುರಿಯಲ್ಲಿ ಇದು ಮಾಡಿರೋದು, ಸ್ಟಾರ್ಟ್ ಮಾಡಿರೋದು ರಾಮದಾಸ, ಭದ್ರಾಚಲ ರಾಮದಾಸ್ ಅವರು ಅವಾಗ ಕಂಪೋಸ್ ಮಾಡಿರೋದು. ಅದಾದಮೇಲೆ 1950ಯಲ್ಲಿ ಬಾಲಮುರಳಿ ಕೃಷ್ಣ ಅವರು ಹಾಡಿದ್ದಾರೆ. ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡಿ ಎಲ್ಲೂ ಸಿನಿಮಾಕ್ಕೆ ಮಧ್ಯದಲ್ಲಿ ಆ ಸಾಂಗಿಗೆ ಚ್ಯುತಿ ಬರದಿರೋ ಥರ ಒಂದು ಮಾಡೋ ಒಂದು ಜವಾಬ್ದಾರಿ ಇತ್ತು. ಸೊ ಅದು ನಾನು ಮಾಡಿದ್ದೀನಿ ಅಂತ ಅಂದ್ಕೋತೀನಿ. ಈ ಸಿನಿಮಾ ನೋಡಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಜೊತೆಗೆ ಗುರುಗಳು ಮನೋಹರ್ ಸರ್ ಬಂದಿದ್ದಾರೆ. ನಾನು ಅವ್ರ ಸಾಂಗ್ಗಳನ್ನು ಎಷ್ಟು ಅವ್ರಿಗೆ ಅಭಿಮಾನಿ ಅಂತ ಹೇಳಿದ್ರು ತಪ್ಪಿಲ್ಲ. ಅವರೆಲ್ಲರ ಆಶೀರ್ವಾದ ಇರಲಿ, ಈ ಸಿನಿಮಾಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you so much.
ಧನ್ಯವಾದಗಳು, ಶುಭವಾಗಲಿ.
ನಮಸ್ಕಾರ, ನನ್ನ ಹೆಸರು ರಣಬೀರ್ ಹೆಗಡೆ. ನನಗೆ ಈ ಪಾತ್ರದ ಬಗ್ಗೆ ಫಸ್ಟು ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಮಾಡ್ತೀನಿ. ನನಗೆ ಈ ಪಾತ್ರದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಒಂದು ಸೀನ್ ಮಾಡಬೇಕಾದ್ರೆ ಹಿಂಗೆ ಮಾಡು, ಹಂಗೆ ಮಾಡು, ಕಿಚ್ಚಾಡಲಿಲ್ಲ, ಏನು ಮಾಡಲಿಲ್ಲ, ನಿಧಾನಕ್ಕೆ ಹೇಳ್ಕೊಟ್ರು. ಮತ್ತು ಡೈಲಾಗ್ ಒಂದೊಂದಾಗಿ ಒಂದೊಂದಾಗಿ ಹೇಳ್ಕೊಟ್ರು. ಎಲ್ಲೂ ಕಿರ್ಚಾಡಲಿಲ್ಲ.
ಇಲ್ಲ, ಬೈಲಿಲ್ಲ, ಹೊಡಿಲಿಲ್ಲ. ಮತ್ತು ಡಬ್ಬಿಂಗ್ ಮಾಡ್ಬೇಕಾದ್ರೆ ನಾನು ತುಂಬ ಸರಿ ಬಾಯಿ ಒಂಥರ ಟಂಗ್ ಟ್ವಿಸ್ಟರ್ ಥರ ಆಗ್ತಿತ್ತು. ಆವಾಗಲೂ ಏನೋ ಅಂದೆ, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿದ್ರು. ನನಗೆ ಈ ಪಾತ್ರ ಹೆಂಗೆ ಮಾಡಬೇಕಂತ ಗೊತ್ತಿರಲಿಲ್ಲ. ಎಲ್ಲ ನಮ್ಮ ಕುಮಾರಣ್ಣ ಮತ್ತು ಡೈರೆಕ್ಟರ್ ಸರು ಮತ್ತು ರಾಮಕೃಷ್ಣ ಸರ್ ಹೇಳ್ಕೊಟ್ಟಿದ್ದು. ಒಂದೊಂದು ಸೀನ್ ಹಿಂದೆನೂ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಟ್ಟಿದ್ದು ರಾಮಕೃಷ್ಣ ಸರ್. Thank you.
ವೇದಿಕೆಯ ಮೇಲೆ ಬಹಳಷ್ಟು ಜನ ಇದ್ದಾರೆ, ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ, ಕ್ಷಮೆ ಇರಲಿ. ಪಾಪ ಕುಮಾರ್ ಅವರು 20 ವರ್ಷಗಳ ಹಿಂದೆ ಒಂದು ಚಿತ್ರ ನಿರ್ಮಾಣ ಮಾಡಿ ಕೈ ಸುಟ್ಕೊಂಡೆ ಅಂತ ಹೇಳಿದರು. ಅವರೇ ಹೇಳಿದ್ರು ಈ ಚಿತ್ರದಲ್ಲಿ ನನಗೆ ಯಶಸ್ಸು ಸಿಗುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅಂಥ ಪುಣ್ಯಾತ್ಮನ ಕಥೆಯನ್ನು ನೀವು ಆಧಾರವಾಗಿಟ್ಕೊಂಡು ಚಿತ್ರ ಮಾಡಿದ್ದೀರ, ಅದು ನಿಮಗೆ ಯಶಸ್ಸನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರು ನೆನಪಿಸ್ಕೊಂಡ್ರು, ನಾನು ಮಾಡಿದಾಗ ಆ ಚಿತ್ರಕ್ಕೆ ತುಂಬ ಸಹಾಯ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನಾನು ಮರ್ತಿದ್ದೆ, ಅವರೇ ಜ್ಞಾಪಿಸಿದ್ರು. ಇವತ್ತು ಇಂಥ ಒಂದು Mankuthimmana Kagga ಒಂದು ಚಿತ್ರವನ್ನು ಮಾಡ್ತಾ ನೀವು ನಿಜವಾಗ್ಲೂ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಭಾಷೆಯನ್ನು ಉನ್ನತ ಮಟ್ಟದಕ್ಕೆ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಅಂಥ ಪುಣ್ಯಾತ್ಮರು ಸುಮಾರು 8 ಜನ ನಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ ಈ ನೆಲದಲ್ಲಿ. ಬೇರೆ ಯಾವುದೇ ದೇಶದಲ್ಲೂ ಕೂಡ ಇಂಥ ಒಂದು ಇಷ್ಟು ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಅಷ್ಟು ಮೌಲ್ಯ ಇದೆ ನಮ್ಮಲ್ಲಿ ಆ ಸಾಹಿತ್ಯಕ್ಕೆ. ಅದನ್ನು ನಾವೆಲ್ಲರೂ ನೆನ್ಪಿಕೊಳ್ಬೇಕು. ಆದರೆ ಏನೋ ಗೊತ್ತಿಲ್ಲ, ಇಂಥ ಚಿತ್ರಗಳನ್ನು ನೋಡೋದಕ್ಕೆ ಜನ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಅದೊಂದು ದೊಡ್ಡ ನೋವು ನಮಗೆ. ಚಿತ್ರಮಂದಿರಗಳಿಗೆ ಬರ್ತಾ ಇಲ್ಲ. ಕೊನೆಗೆ ಎಲ್ಲೋ ಇವರು ಯೂಟ್ಯೂಬ್ನಲ್ಲೋ ಮತ್ತೊಂದರಲ್ಲೋ ಮಗದೊಂದರಲ್ಲೋ ಹಾಕ್ಕೊಂಡು ಹಣ ಮಾಡಬೇಕಾಗಿರುವಂಥ ಪರಿಸ್ಥಿತಿ. ಯಾಕೆಂತ ಹೇಳಿದ್ರೆ ಈಗಿನ ಜನ್ರೇಷನ್ ಆಗಿದೆ, ಎಲ್ಲ ಕಂಪ್ಯೂಟರ್ನ ಹೋಲಿಸ್ಕೊಂಡು ಇವತ್ತು ಕಂಪ್ಯೂಟರ್ಗಳ ಎಲ್ಲ ಇದರಲ್ಲೂ ಕೂಡ ಬರೀ ಕಂಪ್ಯೂಟರ್ನೇ ನೆನೆಸ್ಕೊಂಡು ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯನ್ನು ಬೆಳೀತಾ ಇದ್ದಾರೆ, ಮರಿತಾ ಇದ್ದಾರೆ. ಇದೊಂದು ನೋವು ನಮ್ಗೆ ಬಹಳ ಕಾಡ್ತಾ ಇದೆ. ನೋಡಿ, ಸುಮಾರು 60ರಿಂದ 70 ಚಿತ್ರಗಳು ಬಿಡುಗಡೆ ಆಗಿದೆ ಜನವರಿಯಿಂದ ಇಲ್ಲಿವರೆಗೆ. ಎಷ್ಟು ಚಿತ್ರಗಳು ಹೋಗಿದ್ದಾವೆ,
60 ಜಾಸ್ತಿ ಆಗಿದೆ ಸರ್.
ಎಷ್ಟು ಜನ ನಿರ್ಮಾಪಕರು ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ, ಎಲ್ಲವನ್ನ ನಾನು ನೋಡಬೇಕಾಗುತ್ತೆ. ಅದಕ್ಕೆ ನಾನು ಹೇಳೋದು, ನಿರ್ಮಾಪಕರು ಮತ್ತು ನಿರ್ದೇಶಕರು ಒಟ್ಟಾಗಿ ಒಂದು ಒಳ್ಳೆಯ ವಾತಾವರಣದಲ್ಲಿ ನೀವು ಒಂದು ಒಳ್ಳೆಯ ಕಥೆ ಮಾಡಿ ಜನರನ್ನ ತಲುಪುವಂಥ ಕೆಲಸವನ್ನು ನೀವು ಮಾಡಬೇಕಾಗಿದೆ. ಬಹಳ ನೋವಾಗುತ್ತೆ.
ಓಂ ಶ್ರೀ ಸಾಯಿರಾಮ್.
ಸ್ವಾಮೀಜಿಯವರ ಪಾದಗಳ ನಮಸ್ಕಾರ ಮಾಡ್ತೇನೆ. ವೇದಿಕೆ ಮೇಲೆ ಇರುವಂಥವರು, ವೇದಿಕೆ ಮುಂಭಾಗಿರುವವರೆಲ್ಲ ನನ್ನ ಕುಟುಂಬ ಸದಸ್ಯರು. ಸಿನಿಮಾ ಅನ್ನೋದು ಹೃದಯದಿಂದ ಬರುವಂಥದ್ದು. ಸಿನಿಮಾ ಮಾಡಬೇಕನ್ನೋ ಆಸೆ ಅನ್ನೋದು ಸಿನಿಮಾ ವ್ಯಾಪಾರನೇ ಆದರೂ ಒಂದು ಆಸೆ ಇರುತ್ತೆ, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ನಮ್ಮ ಅನ್ನೋರು ಹೇಳಿದಂತೆ ಎಲ್ಲ ನಾವು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ ಇವಾಗ. ಕೇವಲ ಕನ್ನಡ ರಂಗ ಮಾತ್ರ ಅಲ್ಲ ಅಣ್ಣ, ಭಾರತ, ಎಂಟೈರ್ ಭಾರತ, ಸ್ವಲ್ಪ ನಾವು ಮಲಯಾಳಂ ಪಕ್ಕದಿಟ್ಟರೆ ಎಲ್ಲ ಲ್ಯಾಂಗ್ವೇಜ್ನಲ್ಲಿ ಇದೇ ಪ್ರಾಬ್ಲಮ್ ಇದೆ. ಕಾರಣ ಟೆಕ್ನಿಷಿಯನ್ಸ್ ಇಲ್ಲ ಅಂತಲ್ಲ, ನಿರ್ಮಾಪಕರು ಇಲ್ಲ ಅಂತಲ್ಲ, ಕಲಾವಿದರು ಇಲ್ಲ ಅಂತಲ್ಲ, ಅಭಿಮಾನ ದೇವತೆಗಳು ನಮ್ಗೆ ದೂರ ಆಗಿದ್ದಾರೆ. ಯಾಕೆ ದೂರ ಆಗಿದ್ದಾರೆ? ನಾವು ಟೆಕ್ನಾಲಜಿ ಡೆವಲಪ್ ಆಗಬೇಕು, ಟೆಕ್ನಾಲಜಿ ಡೆವಲಪ್ ಆಗಬೇಕು ಅಂತ ಆಸೆ ಪಟ್ಟಿದ್ವಿ. ಯಾವಾಗ ಮೊಬೈಲ್ ನಮ್ಮ ಕೈಗೆ ಬಂತು, ಮನೆಯಲ್ಲೇ ಗಂಡ ಹೆಂಡತಿ ದೂರ ಆಗಿದ್ದಾರೆ, ಅಣ್ಣ ತಮ್ಮಂದ್ರು ದೂರ ಆಗಿದ್ದಾರೆ, ತಾಯಿ ಮಕ್ಕಳು ದೂರ ಆಗಿದ್ದಾರೆ. ಇನ್ನು ಅಭಿಮಾನ ದೇವರು ದೂರ ಆಗಲ್ವಾ? ಕಾಲ ಅಷ್ಟೇ. ಎಲ್ಲ ಭಾಷೆ ಚಿತ್ರಗಳು ನೆಟ್ಫ್ಲಿಕ್ಸ್ ಆಗ್ಬೋದು, ಅಮೆಜಾನ್ ಆಗ್ಬೋದು, ಜಿ ಆಗ್ಬೋದು, ಈ ಥರ ಬೇಕಾದಷ್ಟು ಆ್ಯಪ್ಗಳಿದೆ, ಕಲ್ಲ ಆ್ಯಪ್ಗಳಿದೆ. ರಿಲೀಸ್ ದಿನಾನೇ ಮೊಬೈಲ್ ಬರುವಂಥ ಆ್ಯಪ್ಗಳು ನಮ್ಮ ಭಾರತ ದೇಶದಲ್ಲಿದೆ. ಇಂಥ ಪರಿಸ್ಥಿತಿಯಿಂದ ಹೇಗೆ ನಾವು ಆಚೆ ಬರಬೇಕಂತ ಒಂದು ತಿಂಗಳ ಹಿಂದೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಮಾಡಿದ್ದಾರೆ. ಪರಿಹಾರ ಸಿಕ್ಕಲಿಲ್ಲ. ಯಾಕಂದರೆ ಸಿನಿಮಾ ಅನ್ನೋದು ಬಿಡುಗಡೆ ಆದಮೇಲೆ, ಮೊದಲನೇ ಆಟ ನೋಡಿದ ಮೇಲೆ ಆ ಅಭಿಮಾನ ದೇವತೆಗಳು ಏನು ಹೇಳ್ತಾರೋ ಅದ್ರ ಮೇಲೆ ನಮ್ಮ ಲೈಫು ನಿರ್ಧಾರ ಆಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ಆದ್ರೂ ನಮ್ಮ ಕುಮಾರ ನನ್ನ ನಿರ್ದೇಶನದಲ್ಲಿ ಒಂದು 60 ಚಿತ್ರ ಮೇಲೆ ಮೇಕಪ್ ಮಾಡಿದ್ದಾರೆ. ನಾಗೇಶ್ ರಾವ್ ಮತ್ತು ಕುಮಾರ ಅವ್ರ ಮೊದಲನೇ ಚಿತ್ರಕ್ಕೆ ನಾನೇ ನಿರ್ದೇಶಕ.
ಯಾಕಂದರೆ ಕ್ಲಾಸ್ ರೂಮಲ್ಲಿ 40 ಜನ ಸ್ಟೂಡೆಂಟ್ಸ್ ಇರ್ತಾರೆ, ಪಾಠ ಒಂದೇ ಇರುತ್ತೆ, ಬುಕ್ ಒಂದೇ ಇರುತ್ತೆ, ಅಧ್ಯಾಪಕರು ಒಂದೇ ಹೇಳ್ತಾರೆ. ಒಬ್ಬರು ನಿನ್ನ ಮಗಳು 96% ತೆಗೆದು ಅಂತ ಹೇಳಿದೆ PUCಯಲ್ಲಿ, ಅವ್ರ ಕ್ಲಾಸ್ಮೇಟ್ಸ್ ಎಲ್ಲ ತೆಗ್ದಾರ? ಕುಮಾರ ಎಮ್ಮ ತೆಗ್ದಾರ? ಎಲ್ಲರಿಗೂ ಬರಲ್ಲ, ನಮ್ಮ ಋಣ ಇರಬೇಕು ಕುಮಾರ. ನಾನು ಹತ್ರ ಹತ್ರ 104 ಚಿತ್ರ ನಿರ್ದೇಶನ ಮಾಡಿದ್ದೀನಿ, ಒಂದು 10% ಫೇಲ್ ಆಗಿರ್ಬೋದು, ಅದೊಂದು. ಯಾಕಂದರೆ ಸಕ್ಸಸ್ಸು ನಮ್ಮ ಕೈಯಲ್ಲಿ ಇರಲ್ಲ, ನಮ್ಗೆ ಕೇವಲ ಆಸೆ ಇರುತ್ತೆ, ಚೆನ್ನಾಗಿ ಮಾಡ್ಕೋಬೇಕು ಚೆನ್ನಾಗಿ ಮಾಡ್ಕೋಬೇಕು ಅಂತ ಆಸೆ ಇರುತ್ತೆ, ಕಷ್ಟಪಡ್ತೀವಿ. ಫೇಲ್ಯೂರ್ ಸ್ಟೂಡೆಂಟ್ಗೂ ಒಂದೇ ಸಿಲೆಬಸ್ಸು, 96-99% ಸ್ಟೂಡೆಂಟ್ಗೆ ಒಂದೇ ಸಿಲೆಬಸ್ಸು. ಬಟ್ ಆರೋಗ್ಯ ಸರಿಯಾ ಇಲ್ವೋ, ಇಲ್ಲ ಆ ಸಮಯಕ್ಕೆ ಆನ್ಸರ್ ಮಾಡೋಕ್ಕೆ ಸರಿಯಾಗಿ ಮಾಡೋಕ್ಕಾಗಲಿಲ್ವೋ, ಬೇಕಾಷ್ಟು ಕಾರಣಗಳಿರ್ತದೆ. ಬಟ್ ಒಂದು ಹೇಳ್ತಾರೆ ದೊಡ್ಡವರು, ಎಲ್ಲಿ ಕಳ್ಕೊಂಡಿದ್ದೀವೋ ಅಲ್ಲೇ ಸಂಪಾದನೆ ಮಾಡಬೇಕು ಅನ್ನೋರು ಹೇಳ್ದಂಗೆ ಆ ಚಿತ್ರದಲ್ಲಿ ನಾನು ಕಳ್ಕೊಂಡಿದ್ದೀನಿ, Mankuthimmana Kaggaದಲ್ಲಿ ನಾನು ಸಂಪಾದನೆ ಮಾಡ್ತೀನಿ ಅನ್ನೋ ಗ್ಯಾರಂಟಿ ನಿನಗಿದೆ. ಒಳ್ಳೇದಾಗಲಿ, ಆಗಬೇಕು. ಅಭಿಮಾನ ದೇವತೆಗಳು ಎಷ್ಟು ಮುಖ್ಯನೋ ಅನ್ನೋರು ಹೇಳ್ತಾರ, ಅನ್ನದಾತರು ಅಷ್ಟು ಮುಖ್ಯ.
ವೇದಿಕೆಯಲ್ಲಿರುವ ಪರಮ ಪೂಜ್ಯರಿಗೂ ಮತ್ತು ಇಲ್ಲಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ನನ್ನ ವಂದನೆಗಳು. ಇಬ್ಬರು ನನ್ನ ಗೆಳೆಯರೇ, ಕುಮಾರ್ ಮತ್ತು ರವಿ, ನಿರ್ದೇಶಕ ನಿರ್ಮಾಪಕ, ಇಬ್ಬರು ಹಳೆಯ ಸ್ನೇಹಿತರು. ಇವತ್ತು ಈ ಚಿನ್ನ ನೋಡೋಕ್ಕೆ ಕರೆದು ಆ ಒಂದು ಪ್ರೀತಿಯಿಂದ ನಾನು ಬಂದೆ. ಬಂದು ಸಿನಿಮಾ ನೋಡ್ತಾ ನೋಡ್ತಾ ನನಗೆ ಗೊತ್ತಾಯಿತು, DVG ಅವರಿಗೆ ಒಬ್ಬ ಸೋದರ ಮಾವ ಇದ್ದರು, ಅವರು DVG ಅವರಿಗೆ ಸ್ಫೂರ್ತಿಯಾದರು ಅನ್ನೋದು ನಾವೆಲ್ಲೂ ಓದಿಲ್ಲ, ಯಾವ ಪಠ್ಯಪುಸ್ತಕದಲ್ಲೂ ಅದಿಲ್ಲ, ಮತ್ತು ಎಲ್ಲಿ ಅದರ ದಾಖಲೆ ಇದೆ ಅಂತ ನಾನು ನೋಡಲಿಲ್ಲ. ಆದರೆ ಇದೊಂದು ಅನುಕೂಲ ಆಯಿತು, ಒಳ್ಳೆ ಮಾಹಿತಿ ನನಗೆ ಸಿಕ್ತು. ಒಳ್ಳೆ ಚಿತ್ರ ಮಾಡಿದ್ದಾರೆ ರವಿ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಿ ರವಿ? ಹಾಂ, ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ರಾಮಕೃಷ್ಣ ಅವರು ಭಾಳ ಅಂದವಾಗಿ ಕಾಣ್ತಾರೆ, ತುಂಬ ಕಳೆ ಆ ಪಾತ್ರಕ್ಕೆ ಒಂದು ಇನ್ನೊಂದಷ್ಟು ಜೀವ ತುಂಬಿದ್ದಾರೆ.
ಸಾರಿಗಮ್ಮ ಡೈಲಾಗ್ ಕೇಳಿ ಕೇಳಿ ಅಭ್ಯಾಸ. ಸೊ ಹೀಗಾಗಿ ಒಂದು ಒಳ್ಳೆಯ ಚಿತ್ರ. ಕುಮಾರ್, ನಿಮಗೆ ಯಶಸ್ವಿ ಆಗಲಿ. ನಮ್ಮ ನಿರ್ದೇಶಕ ಸಾಯಿ ಪ್ರಕಾಶ್ ಸರ್ ಹೇಳಿದ ಹಾಗೆ ನಿಮಗೆಲ್ಲ ರೀತಿಯಲ್ಲಿ ಮತ್ತೆ ಮತ್ತೆ ಸಿನಿಮಾ ಮಾಡೋದಕ್ಕೆ ಇದೊಂದು ಸ್ಫೂರ್ತಿ ಆಗಲಿ ಅಂತ ನಾನು ಶುಭ ಕೋರ್ತೀನಿ.
ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಡಿ.ವಿ. ಗುಂಡಪ್ಪನವರು ಈಗ ಲಭ್ಯ ಇರುವ ಅಂದಾಜು 945 ಕಗ್ಗಗಳು. ಕಗ್ಗಗಳು ಅಂದರೆ ಕಾವ್ಯ, ಕವನ, ಕವಿತೆ. ಅದರಲ್ಲಿ ಚೌಪದಿಯಲ್ಲಿ ಅವರು ಬರೆದಿದ್ದಾರೆ. 4 ಸ್ಕಂದ ಪದ್ಯ ಅಂತ ಕರಿತೇವೆ, 4 ಸಾಲಿನ ಪದ್ಯಗಳು. ತ್ರಿಪದಿಗಳು ಸರ್ವಜ್ಞಂದು ಬಹಳ ಯಶಸ್ವಿಯಾಗಿರುವಂಥದ್ದು. ಅಂದಾಜು 1887ರಿಂದ 1975ರವರೆಗೆ ಇದ್ದಂಥ DVG ಅವರ ಬಾಲ್ಯವನ್ನು ಇಟ್ಕೊಂಡು ನಮ್ಮ ರವಿ ಅವರು, ಶಿವಕುಮಾರು ಮತ್ತು ಇನ್ನೊಬ್ಬರು ನಮ್ಮ ನಿರ್ಮಾಪಕ ಮಾಧವರಾವ್ ಆ ಟ್ರೇಲರ್ ತೊಗೊಂಡು ನಮ್ಮ ಮನೆಗೆ ಬಂದು ತೋರಿಸಿದಾಗ ನನಗೆ Mankuthimmana Kagga ನ ಸೆಳೆತದಿಂದಾಗಿ ನಾನು ಇಲ್ಲಿಗೆ ಬಂದೆ. ಅದು ಬಹಳ ಮುಖ್ಯ. ಯಾಕಂತಂದರೆ DVG Devanahalli Venkataramanappa Gundappa ಅನ್ನುವಂಥ ಹೆಸರಿದೆಯಲ್ಲ, ನಮ್ಮ ಹಿರಿಯರು ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ ಹೇಳೋರು. ಜ್ಞಾನಪೀಠ ಪ್ರಶಸ್ತಿ ಸಾಲಿನಲ್ಲಿಯೇ ನಿಲ್ಲಬಹುದಾದಂಥ ಒಂದು ವ್ಯಕ್ತಿತ್ವ ಅದು ಆಗಿತ್ತು ಅನ್ನತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಒಬ್ಬ ಸಾಹಿತಿಯ ಬಾಲ್ಯವನ್ನು ನಾನು ಕಂಡ ಹಾಗೆ ಅವರ ಜೀವನ ಚರಿತ್ರೆಯನ್ನು ಮಾಡಿರೋದು ಇದೇ ಮೊದಲು ಅಂತ ನನಗನ್ಸುತ್ತೆ. ಹಿರಿಯರಿದ್ದರೆ ಇನ್ನು ಬೇರೆ ಉದಾಹರಣೆಗಳು ನಾನು ನೋಡಿಲ್ಲ, ಇದೇ ಮೊದಲು ಅಂತ ಅನಿಸುತ್ತೆ. ಈ ಥರದ ಒಂದು ಪ್ರಯತ್ನ ನನ್ನ ರವಿ ಮತ್ತು ಶಿವಕುಮಾರ್ ಹಳೆಯ ಸ್ನೇಹಿತರುಗಳು ಒಂದು ಪ್ರಯತ್ನ ಮಾಡಿದ್ದಾರೆ. ಇನ್ನೊಬ್ಬರು ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರವೀಶ್. ಅವೆರಡು ತೆಲುಗು ಸಾಂಗ್ಗಳೇನೋ ಬಳಸ್ಕೊಂಡಿದ್ದೀರ ಅಂತ ಅನಿಸುತ್ತೆ. ನನ್ನ ರೂಮ್ಮೇಟು, ನಾವು ಇರೋ 6 ಅಡಿ 3 ಅಡಿಯಲ್ಲಿ ಅವನ ಜೊತೆ ಇಟ್ಕೊಂಡಿದ್ದೆ ನಾನು. ಅಂದರೆ ನೋಡಿ ಹೆಂಗಾಗುತ್ತೆ ಅಂತಂದರೆ, ಎಲ್ಲೋ ಒಂದು ಕಡೆ ಪ್ರಪಂಚ ದುಂಡಗಿದೆ ಅನ್ನೋ ಕಾರಣಕ್ಕಾಗಿ ಭಾಳ ಜನಗಳ ಹಿರಿಯರೆಲ್ಲ ಹೇಳಿದ್ರು ಈ ಚಲನಚಿತ್ರ ಓಡಬೇಕು ಅಂತೆಲ್ಲ ನಾವೆಲ್ಲನೂ ಹೇಳ್ತೀವಿ. ವಾಸ್ತವಿಕವಾಗಿ ಅದೆಲ್ಲೋ ಕಷ್ಟ ಸಾಧ್ಯ ಅನ್ನೋ ಸತ್ಯ ನಮ್ಮೆಲ್ಲರಿಗೂ ಗೊತ್ತಿದೆ. 200ರಿಂದ 300 ಚಿತ್ರಗಳು ಬರ್ತಾ ಇದೆ. ಸದಭಿರುಚಿಯ ಚಿತ್ರ, ಅದರಲ್ಲೂ ಕಲೆ, ಸಾಹಿತ್ಯ, ಸಂಸ್ಕೃತಿ ಸಂಬಂಧಪಟ್ಟಂಥ ಚಿತ್ರಗಳನ್ನು ಜನಕ್ಕೆ ಮುಟ್ಟಿಸುವಲ್ಲಿ ನಾವೆಲ್ಲರೂ ಸೋತಿದ್ದೀವಿ ಅಂತಲೇ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂತ ಕೇಳಿ, ನಾವೆಲ್ಲರೂ ಹೇಳ್ತೀವಿ, ಈಗೆಲ್ಲರೂ ಏನು ಆಶ್ವಾಸನೆ ಕೊಡ್ತೀವಿ, ಥಿಯೇಟ್ರ್ ಕೊಡ್ತೀವಿ, ನಿಮ್ಗೆ ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತಲೇ ಹೇಳ್ತೀವಿ. ಜನಗಳನ್ನು ಕರೆಸೋದನ್ನು ಬಿಟ್ಟು ಅನ್ನೋದು ಕಂಡೀಷನ್ ಅಪ್ಲೈ ಇದೆ ಎಲ್ಲರಲ್ಲೂ. ಸೊ ಹಾಗಾಗಿ ಆ ಕಂಡೀಷನ್ ಅಪ್ಲೈ ಇದೆಯಲ್ಲ, ಆ ಕಂಡೀಷನ್ ಅಪ್ಲೈ ಮುರಿಬೇಕಾಗಿದೆ. ಅದು ಸಂಸ್ಥೆ ಏನಂತೀರಿ, ವಾಣಿಜ್ಯ ಮಂಡಳಿ ಅಂತವರು ಮುರಿಬೇಕು, ಮತ್ತೆ ಸರ್ಕಾರದಂಥವ್ರು ಮುರಿಬೇಕು. ಎಲ್ಲ ಚಿತ್ರಗಳು ಎಲ್ಲರೂ ನೋಡಬೇಕು ಅಂತ ಇರೋದಿಲ್ಲ. ಆದರೆ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಸಂಬಂಧಪಟ್ಟ ಸದಭಿರುಚಿಯ ಚಿತ್ರಗಳನ್ನು ಮುಟ್ಟಿಸುವ ಜವಾಬ್ದಾರಿ ಆ ಸಂಸ್ಕೃತಿಯ ಭಾಗವಾಗಿರ್ತಕ್ಕಂಥ ವಾರಸುದಾರರಿಗೆ ಅದು ಬಹಳ ಮುಖ್ಯ ಆಗುತ್ತೆ. ನಾವು ಕಮರ್ಷಿಯಲ್ ಚಿತ್ರಗಳನ್ನು ಜನಗಳು ನೋಡ್ತಾರೆ, ಸ್ಟಾರ್ಗಳನ್ನು ಇರ್ತಾರೆ, ನೋಡ್ತಾರೆ ಅನ್ನೋ ಹೆಚ್ಚಾಗಿ ನಿಜ. ಡಾಕ್ಟ್ರಿಗೆ ಹೋದ ತಕ್ಷಣ ಅವನು ಗುಳಿಗೆ ಕೊಡೋದು ಪ್ರೀತಿಯಿಂದ ಕೊಡೋದಿಲ್ಲ, ನಾವು ಪ್ರೀತಿಯಿಂದ ತಗೊಳ್ಳೋದಿಲ್ಲ.
ಕೆಲವು ವಿಷಯಗಳನ್ನು ಒತ್ತಾಯದಿಂದ ನಾವು ಹೇರಬೇಕಾಗತ್ತೆ. ಅಂದಾಗಲೇ ನಮಗೆ ವಾಸಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಮನಸ್ಸು ಅರಳಬೇಕು ಅನ್ನೋದಾದರೆ, ಒಂದು ಸುಸಂಸ್ಕೃತ ಸಮಾಜ ನಿರ್ಮಾಣ ಆಗಬೇಕು ಅನ್ನೋದಾದರೆ, ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಸದಭಿರುಚಿಯ ಚಿತ್ರಗಳನ್ನು ವಾಣಿಜ್ಯ ಮಂಡಳಿ ಅಂತವರು ಮತ್ತು ಸರ್ಕಾರದಂಥವ್ರು ಇಬ್ಬರು ಒಟ್ಟಿಗೆ ಜನಕ್ಕೆ ಮುಟ್ಟಿಸುವಂಥ ಒಂದು ಹೊಸ ಯೋಜನೆಯನ್ನು ಮಾಡುವ ತುರ್ತು ಅವಶ್ಯಕತೆ ಇದೆ ಅಂತ ನಾನು ಈ ವೇದಿಕೆ ಮೇಲೆ ಎಲ್ಲ ಸಂಬಂಧಿಸಿದವ್ರ ಮುಂದೆ ಈ ಮಾತನ್ನ ತಮ್ಮ ಮೂಲಕ ಹೇಳೋಕೆ ಇಷ್ಟಪಡ್ತೇನೆ.